ಡಿಸೆಂಬರ್ ಎರಡರಿಂದ ಮುಂಡಗಿ ಪಟ್ಟಣದ ಕೋಟೆ ಭಾಗದ ಐತಿಹಾಸಿಕ ಶ್ರೀ ಈಶ್ವರ ಮೈದಾನದ ಇಪ್ಪತ್ತೊಂದನೆಯ ಕಾರ್ತಿಕ ಮಹಾಮಂಗಳೋತ್ಸವ ಕಾರ್ಯಕ್ರಮ ಗದಗ ಜಿಲ್ಲಾ ಮುಂಡಗಿ ಪಟ್ಟಣದ ಕೋಟೆ ಭಾಗದ ಐತಿಹಾಸ ಪ್ರಸಿದ್ಧ ಶ್ರೀ ಈಶ್ವರ ದೇವಸ್ಥಾನವು ಎರಡ್ ಸಾವಿರದ ಎರಡರಲ್ಲಿ ಮಾಜಿ ಶಾಸಕರು ಎಸ್ಎಸ್ ಪಾಟೀಲ್ ಹಾಗೂ ಗುರು ಹಿರಿಯರ ಸಹಕಾರದಲ್ಲಿ ಜೀರ್ಣೋದ್ಧಾರ ಕಾರ್ಯಾಚರಣೆ ನಡೆಸಲಾಗಿತ್ತು ದಿನಾಂಕ ನಾಲ್ಕು ಹನ್ನೊಂದು ಎರಡ್ ಸಾವಿರದ ಏಳರಲ್ಲಿ ಮುಂಡ್ರಗಿಯ ನಾಡೋಜ ಶ್ರೀ ಜಗದ್ಗುರು ಅನ್ನದಾನೇಶ್ವರ ಮಹಾಸ್ವಾಮಿಗಳು ಹಾಗೂ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದದಿಂದ ಎಂಟು ಸಾಮೂಹಿಕ ವಿವಾಹ ನೆರವೇರಿಸುವ ಮೂಲಕ ದೇವಸ್ಥಾನ ಲೋಕಾರ್ಪಣೆ ಮಾಡಲಾಯಿತು ಅಂದಿನಿಂದ ಈವರೆಗೂ ನಿರಂತರವಾಗಿ ಕಾರ್ತಿಕ ಮಹಾಮಂಗಳೋತ್ಸವ ನೆರವೇರಿಸುತ್ತಾ ಬರಲಾಗಿತ್ತು ವರ್ಷವೂ ಕೂಡ ದಿನಾಂಕ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಯಾವುದೇ ಜಾತಿ ಮತಭೇದವಿಲ್ಲದೆ ಶ್ರೀ ಈಶ್ವರ ದೇವರ ಇಪ್ಪತ್ತೊಂದನೇ ಕಾರ್ತಿಕೋತ್ಸವ ನೆರವೇರಿಸಲಾಗುವುದು ಈ ಸಂದರ್ಭದಲ್ಲಿ ಎಲ್ಲ ವರ್ಗದ ಪ್ರತಿ ಕುಟುಂಬ ಬಂದು ಪೂಜೆಗೆ ಅವಕಾಶ ಕಲ್ಪಿಸಬೇಕು ಅಂತಿಮವಾಗಿ ಎರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಹಾಮಂಗಳಾರತಿ ನೆರವೇರಿಸಲಾಗುವುದು ಎಂದು ದೇವಸ್ಥಾನದ ವ್ಯವಸ್ಥಾಪಕ ಮಂಡಳಿ ಹಾಗೂ ಸಮಸ್ತ ಗುರು ಹಿರಿಯರು ತಿಳಿಸಿದರು ಈ ಸಂದರ್ಭದಲ್ಲಿ ಸೋಮಪ್ಪ ಹುಕ್ಲಿ ಈರಣ್ಣ ಸಂಧ್ಯಾಳ್ ಗೋವಿಂದರಾಜ್ ಜೋಶಿ ವೆಂಕಟೇಶ್ ಬಂಡಣ್ಣವರ್ ತೆಬ್ಬಣ್ಣ ಕಟ್ಟಿಮನಿ ಪ್ರಕಾಶ್ ಹಲ್ವಾಲಿ ಪುರಸಭೆ ಸದಸ್ಯರು ಸೇರಿದಂತೆ ಇನ್ನು ಅನೇಕ ಉಪಸ್ಥಿತರಿದ್ದರು ಅರ್ಜುನ್ ಹೊಸ್ಮನಿ ಎನ್ ಕೆ ಎಸ್ ಟಿವಿ ಫೋರ್ ನ್ಯೂಸ್ ಮುಂಡರುಗಿ ಭಾಗದ ಶ್ರೀ ಈಶ್ವರ ದೇವಸ್ಥಾನದ ಮಂಗಳೂರು ಕಾರ್ತಿಕ ಮಂಗಳ ಕಾರ್ಯಕ್ರಮ ಇದೇ ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ಮಂಗಳ ಸತತವಾಗಿ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಏಳರಿಂದ ಇಲ್ಲಿವರೆಗೂ ಇಪ್ಪತ್ತೊಂದನೇ ವರ್ಷದ ಕಾರ್ತಿಕ ಮಂಗಲೋತ್ಸವದ ಕಾರ್ಯಕ್ರಮ ನಮ್ಮ ಕೋಟೆ ಭಾಗದ ಈಶ್ವರ ದೇವಸ್ಥಾನದಲ್ಲಿ ನಡೆಯುವುದರ ಮುಖಾಂತರ ಅನ್ನ ಪ್ರಸಾದದ ಮುಖಾಂತರ ಕಾರ್ಯಕ್ರಮ ಮಂಗಳೋದಲ್ಲಿದೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಸದ್ಭಕ್ತರು ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ ಅದೇ ರೀತಿಯಾಗಿ ನಮ್ಮೆಲ್ಲ ಮುನಗಿಯ ಸದ್ಭಕ್ತರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈಶ್ವರನ ಕೃಪೆಗೆ ಪಾತ್ರರಾಗಬೇಕು ಈ ಒಂದು ಕಾರ್ಯಕ್ರಮ ಸತತವಾಗಿ ಒಂದು ತಿಂಗಳ ಎರಡನೇ ತಾರೀಕಿನಿಂದ ಹಿಡಿದು ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮಂಗಳವಾರತಾಯಿದೆ ಆದ ಕಾರಣ ಎಲ್ಲ ಸಂಪತ್ತು ತಮ್ಮಲ್ಲಿ ಕೊಡ್ತಾ ವಿಶ್ವರ ದೇವಸ್ಥಾನದ ವಿಶ್ವರ ದೇವಸ್ಥಾನದ ಇಪ್ಪತ್ತೊಂದನೇ ಕಾರ್ತಿಕೋತ್ಸವ ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೋಮವಾರ ದಿವಸ ಸಾಯಂಕಾಲ ಎಂಟು ಗಂಟೆಗೆ ಕಾರ್ತಿಕ ಮಹಾಮಂಗಲ ಆಗುತ್ತೆ ಇದು ಇಪ್ಪತ್ತೊಂದನೇ ಕಂಪನ ಮಂಗಳ ಈ ಮಂಗಳದಲ್ಲಿ ಸುಮಾರು ನಾವು ಇದನ್ನು ಇಪ್ಪತ್ತೊಂದು ವರ್ಷಗಳ ಸಹ ಸತಿಕ ಮಾಡ್ಕೊತಾ ಬಂದಿದ್ದೀವಿ ಈ ವರ್ಷದ ಅದು ಅದು ಇವತ್ತು ಏನಪ್ಪ ಅಂತಂದ್ರೆ ಒಂದು ತಿಂಗಳ ಕಾಲ ಸತತವಾಗಿ ಮುನಿಗೊಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಕುಟುಂಬಕ್ಕೆ ಹಿಂಗೆ ಕೊಟ್ಟು ಟೈಮ್ ಕೊಟ್ಟು ರಾತ್ರಿ ಊರಿಂದ ಎಂಟು ಗಂಟೆ ಮಾಡಿ ಮಠ ಕಾರ್ತಿಕ ಹಚ್ಚಿಸಿ ದಿನ ಒಂದು ತಿಂಗಳ ಕಾಲ ಅದನ್ನು ಕಾರ್ತಿಕವನ್ನು ಮಾಡ್ತೀವಿ ಇವಾಗಿಪ್ಪ ಇದು ಕಡೆ ಕಾರ್ತಿ ಮಹಾಮಂಗಲವು ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೋಮವಾರದಂದು ಮಂಗಲ ಆಗುತ್ತೆ ಈ ಇಪ್ಪತ್ತೊಂದನೇ ಕಾರ್ತಿಕ ಇಪ್ಪತ್ತೊಂದನೇ ವಾರ್ಷಿಕೋತ್ಸವದ ಕಾರ್ತಿಕ ನಿಂತು ಇದರಲ್ಲಿ ಗುಂಡ್ರಿಗೆಯ ಭಾಗದ ಎಲ್ಲ ಭಕ್ತಾದಿಗಳು ಆಗಮಿಸಿ ಹಾಗೂ ಎಲ್ಲ ಹಿರಿಯರು ಗುರು ಹಿರಿಯರು ಕೋಟೆ ಭಾಗದ ಹಾಗೂ ಗುಂಡಿಗಿ ಪಟ್ಟಣದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಹಿರಿಯರು ಈ ಬ ಈ ದೇವಸ್ಥಾನಕ್ಕೆ ಆಗಮಿಸಿ ಈಶ್ವರನ ಕೃಪೆಗೆ ಆಗಬೇಕಾಗಿ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ ಈಶ್ವರ ಇತಿಹಾಸ ಅಂತ ಅದು ಇತಿಹಾಸ ಇದು ನಿಜವಾಗಿ ಇತಿಹಾಸದ ದೇವಸ್ಥಾನ ಇದು ಒಂದು ಸಾವಿರ ಮಂಚನ ದೇವಸ್ಥಾನ ಅಂತ ಹೇಳಿ ಅದು ನಮ್ಗೆ ಅಷ್ಟು ಇಲ್ಲ ಆದರೂ ಸಹ ಅದು ನಿಜವಾಗಿ ನಿಜವಾಗಿ ವೃದ್ಧಿ ಹೋಗಿರ್ತದೆಲ್ಲ ಕುಡಿ ಸಾವಿರದ ಎರಡು ಸಾವಿರದ ಎರಡರಲ್ಲಿ ಅದನ್ನು ನಾವು ಹಂಗೆ ಕೂತಿದ್ವಿ ಕಟ್ಟಿ ಮೇಲೆ ಕೂತಾಗ ಅದನ್ನು ಕಟ್ಟಿಸ್ಬೇಕು ಅನ್ನೋದೊಂದು ವಿಚಾರ ಮಾಡಿದಾಗ ನಾವು ಹಗ ನಾಲ್ಕು ಮಂದಿ ಕುಂತು ವಿಚಾರ ಮಾಡಿದಾಗ ಇಲ್ಲ ಕಟ್ಸಾಡ್ತೀವಿ ಅಂತೇಳಿ ಒಂದು ಡಿಸಿಷನ್ ಮಾಡಿದ್ವಿ ಅವಾಗ ನಾವು ಏನು ಮಾಡಿದೋಡ್ರ ಮೂಲಕ ಯಶ ಎಸ್ ಪಾಟ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಒಂದು ಲಕ್ಷ ರೂಪಾಯಿಗಳನ್ನು ಶಾಸಕರ ಅವರು ಮಾಹಿತಿ ಸಚಿವ ಸಚಿವರಾಗಿರ್ತಕ್ಕಂಥ ಯಶ ಎಸ್ ಪಾಟ್ರ್ರು ಅವಾಗ ಶಾಸಕರಿದ್ದರು ಅವರ ಅನುದಾನದಲ್ಲಿ ಒಂದು ಸಾ ಒಂದು ಲಕ್ಷ ರೂಪಾಯನ್ನು ಹಾಕಿದರು ಮತ್ತು ಮುಂದಿಗಿ ಪಟ್ಟಣದಾಗ ನಾವೆಲ್ಲ ಭಕ್ತಾದಿಗಳಿಂದ ದೇಣಿಗೆ ಸಂಗ್ರಹ ಮಾಡಿ ಇವತ್ತು ಸುಮಾರು ಸುಂದರವಾಗಿ ಆ ಗುಡಿಯನ್ನು ನಿರ್ಮಿಸಿದ್ವಿ ನಾಲ್ಕು ಹನ್ನೊಂದು ಎರಡು ಸಾವಿರದ ಏಳರಲ್ಲಿ ನಾವು ಅಲ್ಲಿ ಎಂಟು ಜೊತೆ ಸಾಮೂಹಿಕ ವಿವಾಹಗಳನ್ನು ಮಾಡೋದ್ರ ಜೊತೆಗೆ ಎಂಟು ಜೊತೆ ಎರಡು ಸಾವಿರದ ಏಳರಲ್ಲಿ ಎಂಟು ಜೊತೆ ಸಾಮೂಹಿಕ ವಿವಾಹಗಳನ್ನು ಮಾಡೋದ್ರ ಜೊತೆಗೆ ಗುಂಟಿಗೆಯ ಜಗದ್ಗುರು ಅನ್ನದಾನೇಶ್ವರ ಮಹಾಸ್ವಾಮಿಗಳು ಹಾಗೂ ಕೊಪ್ಪಳದ ಗೌಸಿದ್ದೇಶ್ವರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಆ ಗುಡಿಯನ್ನು ದೀರ್ಣೋದ್ಧಾರ ಗುಡಿಯನ್ನು ನಾವು ಸಮರ್ಪಣೆ ಮಾಡಿದ್ದೀವಿ ನಂತರ ಅದು ಅವತ್ತರಿಂದ ಇವತ್ತಿನವರೆಗೂ ಅಲ್ಲಿ ಯಾವುದೇ ಥರದ ಕಾರ್ತಿಕವಾಗಿ ನಿಲ್ಲ ಪ್ರತಿ ಒಂದು ತಿಂಗಳ ಕಾರ್ತಿಕ ಮಾಸದಲ್ಲಿ ಪ್ರತಿಯೊಂದು ತಿಂಗಳ ಪ್ರತಿವಾದ ಒಂದು ತಿಂಗಳ ಪ್ರತಿ ದಿವಸ ಅಲ್ಲಿ ಒಂದೊಂದು ಮನೆಯಿಂದ ಒಬ್ಬೊಬ್ಬರನ್ನ ಒಂದು ಚೀಟಿ ಮಾಡಿ ಹಾಕಿಸಿ ಹೆಸರಾಕ್ಸಿ ಮಸಾ ಇವತ್ತಿನವರೆಗೆ ಇವತ್ತಿನವರೆಗೂ ಅದನ್ನು ಮುಂದುವರೆತೀವಿ ಅದಕ್ಕೆ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಅದು ಅದು ಮಹಾಮಂಗ್ಲಾಗತ್ತೆ ಆ ಎಲ್ಲ ಭಕ್ತಾದಿಗಳು ಅದಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಸ್ಥಳ ಇರ್ತದೆ ಬಂದು ಎಲ್ಲ ಭಕ್ತಾದಿಗಳು ಬಂದು ತನು ಮನೋ ಅದನದಿಂದ ಸಹಾಯವನ್ನು ಸಂಸ್ಕೃತಿ ಈ ಮೂಲಕ ನಾನು